ದಾಂಡೇಲಿಯಲ್ಲಿ ಬಿಡಾಡಿ ಎಮ್ಮೆಗಳನ್ನು ಹಿಡಿದು ವಾರಿಸುದಾರರಿಗೆ ಒಪ್ಪಿಸಿದ ಪೌರಕಾರ್ಮಿಕ ವಿಲ್ಸನ್. dandeli ನಗರದಲ್ಲಿ ಎಲ್ಲೊಂದರಲ್ಲಿ ಬಿಡಾಡಿ ದನಕರುಗಳು ಹಾಗೂ ಬಿಡಾಡಿ ಎಮ್ಮೆಗಳ ಹಾವಳಿ ಏರಿಕೆಯಾಗುತ್ತಿದ್ದು, ನಿಯಂತ್ರಣವೇ ಕಷ್ಟ ಸಾಧ್ಯ ಎಂಬಷ್ಟರ ಮಟ್ಟಿಗೆ ಮೀರಿ ನಿಂತಿದೆ. ಬಿಡಾಡಿ ದನಕರುಗಳ ನಿಯಂತ್ರಣಕ್ಕೆ ಸಂಬಂಧಪಟ್ಟ ದನಕರುಗಳ ವಾರಿಸುದಾರರಿಗೆ ನಗರಸಭೆಯು ಸಾಕಷ್ಟು ಬಾರಿ ಎಚ್ಚರಿಕೆಯನ್ನು ನೀಡಿದೆ. ಆದಾಗ್ಯೂ ಬಿಡಾಡಿ ದನಕರುಗಳ ಸಂಖ್ಯೆ ನಿಯಂತ್ರಣಕ್ಕೆ ಬರುತ್ತಿಲ್ಲ. ಈ ನಿಟ್ಟಿನಲ್ಲಿ ನಗರಸಭೆಯ ಪೌರಾಯುಕ್ತರಾದ ವಿವೇಕ್ ಬನ್ನೆ ಮತ್ತು ಆರೋಗ್ಯ ನಿರೀಕ್ಷಕರಾದ ವಿಲಾಸ್ ಅವರ ಮಾರ್ಗದರ್ಶನದಲ್ಲಿ dandeli ನಗರದ ಸಂಡೇ ಮಾರ್ಕೆಟ್ ಬಸ್ ನಿಲ್ದಾಣ ಸೋಮಾನಿ ವೃತ್ತದಲ್ಲಿ ಅಡ್ಡಾಡುತ್ತಿದ್ದ ಒಟ್ಟು ಹದಿನೈದು ಎಮ್ಮೆ ಹಾಗೂ ಅದರ ಕರುಗಳನ್ನು ಹಿಡಿದು ಅದರ ವಾರಿಸುದಾರರನ್ನು ಗುರುತಿಸಿ ವಾರಿಸುದಾರರಿಗೆ ಮುನ್ನೆಚ್ಚರಿಕೆಯನ್ನು ನೀಡಿ ಇಂದು ಮಂಗಳವಾರ ಬೆಳಿಗ್ಗೆ ಹತ್ತುವರೆ ಗಂಟೆ ಸುಮಾರಿಗೆ ಒಪ್ಪಿಸಲಾಗಿದೆ. ಸಂಡೇ ಮಾರ್ಕೆಟ್ ಸೇರಿದಂತೆ ನಗರದ ಪ್ರಮುಖ ಪ್ರದೇಶಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ನಗರಸಭೆಯ ಪೌರಕಾರ್ಮಿಕ ವಿಲ್ಸನ್ ಅವರು ಹದಿನೈದು ಎಮ್ಮೆ ಹಾಗೂ ಅದರ ಕರುಗಳನ್ನು ಹಿಡಿದು ಅವುಗಳ ವಾರಿಸುದಾರರನ್ನು ಪತ್ತೆ ಹಚ್ಚಿ ಇವೆಲ್ಲವೂ ವಿಟ್ನಾಳ ಗ್ರಾಮದ ವ್ಯಕ್ತಿಯದ್ದೆಂದು ತಿಳಿದು ಬಂದಿದ್ದು, ಅವರಿಗೆ ಎಚ್ಚರಿಕೆಯನ್ನು ನೀಡಿ ಅವರ ವಶಕ್ಕೆ ಒಪ್ಪಿಸಲಾಗಿದೆ. ಸಾರ್ವಜನಿಕರಿಗೆ ತೊಂದರೆ ಕೊಡುವ ಬಿಡಾಡಿ ದನಗಳನ್ನು ಅತ್ಯಂತ ಸಾಹಸಿಕವಾಗಿ ಹಿಡಿದು ಗೋಶಾಲೆಗೆ ಕಳುಹಿಸುವಲ್ಲಿ ವಿಲ್ಸನ್ ಅವರ ಪಾತ್ರವನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು.